ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇದು ಸಂಡೆಯ ವ್ಲಾಗ್. ಸಂಡೇ ಬೆಳಗ್ಗೆನೇ ವ್ಲಾಗ್ ಶುರು ಮಾಡಿದ್ದೀನಿ. ಇವತ್ತು ಟಿಫನನ್ನು ಏನೂ ಮಾಡಿರಲಿಲ್ಲ. ಸೊ ನನ್ನ ಮಗಳು ಕೇಳಿದ್ಲು, ಇವತ್ತು ಸ್ಯಾಂಡ್ವಿಚ್ ಮಾಡಿಕೊಡು ಅಮ್ಮ ಅಂತ ಹೇಳಿ. ಹಾಗಾಗಿ ಸ್ವಲ್ಪ ಬ್ರೆಡ್ ಇತ್ತು, ಅವಳಿಗೆ ಸ್ಯಾಂಡ್ವಿಚ್ ಮಾಡಿಕೊಟ್ಟು ನಾನಿವತ್ತು ಮಾಲ್ಟ್ ಮಾಡಿಕೊಂಡು ಕುಡಿಯೋಣ ಅಂತ ಹೇಳಿಬಿಟ್ಟು ಅವಳಿಗೆ ಸ್ಯಾಂಡ್ವಿಚನ್ನು ಮಾಡ್ತಾಯಿದ್ದೀನಿ. ಹಸ್ಬೆಂಡ್ ಇವತ್ತು ನೈಟ್ ಶಿಫ್ಟ್ ಮತ್ತು ಫಸ್ಟ್ ಶಿಫ್ಟ್ನ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ರು. ಸೊ ಹಾಗಾಗಿ ಅವರು ಮನೆಗೆ ಬಂದಿರಲಿಲ್ಲ. ಹಾಗಾಗಿ ನಾನು ಕೂಡ ಟಿಫನ್ ಮಾಡೋದಕ್ಕೆ ಏನಾದರೂ ಮಾಡೋಣ, ಖಾರ ಭಾತ್ ಅಥವಾ ಏನಾದರೂ ಮಾಡೋಣ ಅಂತ ಹೇಳಿಬಿಟ್ಟು ನೋಡ್ತಾ ಇದ್ದೆ. ಅಷ್ಟರಲ್ಲಿ ನನ್ನ ಮಗಳು, ಬೇಡ ಮಮ್ಮಿ ನನಗೆ ಸ್ಯಾಂಡ್ವಿಚ್ ಮಾಡಿಕೊಡು ಇವತ್ತು ಅಂತ ಹೇಳಿದ್ಲು. ಹಾಗಾಗಿ ಇವತ್ತು ಸ್ಯಾಂಡ್ವಿಚ್ ಮಾಡ್ತಾಯಿದ್ದೀನಿ. ಹಾಗಂತ ನಾನು ಪ್ರತಿದಿನ ಮತ್ತು ವಾರದಲ್ಲಿ 4-5 ದಿನ ಈ ರೆಸಿಪಿನ ಮಾಡಲ್ಲ. ಸೊ ಯಾವತ್ತೋ ಒಂದಿನ ಮಾಡೋದು. ಜಾಸ್ತಿ ಜಂಕ್ ಫುಡ್ಗಳನ್ನು ಕೂಡ ನಾನು ಕೊಡೋದಿಲ್ಲ. ನಮ್ಮ ಮನೆಯಲ್ಲಿ ಸ್ವಲ್ಪ ಬ್ರೆಡ್ಡು, ಬಿಸ್ಕೆಟು ಇದನ್ನೆಲ್ಲ ತಿನ್ನೋದು ಸ್ವಲ್ಪ ಕಡಿಮೆನೇ ನನ್ನ ಮಗಳು. ಈ ರೀತಿಯಾಗಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಸ್ಕೂಲಲ್ಲಿ ಅವ್ರಿಗೆ ಆ್ಯಕ್ಟಿವಿಟೀಸ್ ಇರುತ್ತೆ, ಅಲ್ಲೆಲ್ಲ ಈ ರೀತಿಯ ಸ್ಯಾಂಡ್ವಿಚ್ಗಳನ್ನ ಮಾಡ್ತಿರ್ತಾರೆ. ಸೊ ಅದು ಅವಳಿಗೂ ಕೂಡ ನೋಡ್ದಂಗೆ ಆಗುತ್ತೆ, ಕಲ್ತಂಗೆ ಆಗುತ್ತೆ ಅಂತ ಹೇಳಿಬಿಟ್ಟು ಹಾಗೆ ಅವಳನ್ನು ಮುಂದೆ ಕೂರಿಸ್ಕೊಂಡು ಇವತ್ತು ನಾನು ಸ್ಯಾಂಡ್ವಿಚನ್ನು ಮಾಡ್ತಾಯಿದ್ದೀನಿ. ಸೊ ನೋಡ್ತಾ ಇರ್ಬೋದು ನೀವು, ಅರ್ಧ ಗೆಡ್ಡೆಯಷ್ಟು ಈರುಳ್ಳಿಯನ್ನು ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಕ್ಯಾಪ್ಸಿಕಮನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಆ್ಯಪಲ್ ಟೊಮೆಟೊವನ್ನು ಕಟ್ ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಬೆಣ್ಣೆ ಹಾಕಿ ಮಾಡೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ಒಂದೊಳ್ಳೆ ಅರೋಮಾ ಮತ್ತು ಟೇಸ್ಟನ್ನು ಕೊಡುತ್ತೆ. ತುಂಬಾ ಇಷ್ಟ ಆಗುತ್ತೆ ಮಕ್ಕಳಿಗೆ ಈ ರೀತಿಯಾಗಿ ಟೋಸ್ಟ್ ಮಾಡ್ಕೊಳ್ಳೋದು ಅಥವಾ ಸ್ಯಾಂಡ್ವಿಚ್ ಮಾಡ್ಕೊಡೋದ್ರಿಂದ. ನಮ್ಮನೆಯಲ್ಲಿ ಯಾರೂ ಕೂಡ ಚೀಸನ್ನು ಇಷ್ಟಪಡಲ್ಲ. ಹಾಗೆ ನನ್ನ ಮಗಳಂತೂ ಚೀಸ್ ಅಂದರೆ ಆಗೋದೇ ಇಲ್ಲ ಅವಳಿಗೆ. ಹಾಗಾಗಿ ನಾನಿಲ್ಲಿ ಯಾವುದೇ ರೀತಿಯ ಚೀಸನ್ನು ಬಳಸಿಲ್ಲ. ಸಿಂಪಲ್ಲಾಗಿ ಮತ್ತು ಟೇಸ್ಟಿಯಾಗಿ ಮತ್ತು ಕಡಿಮೆ ಸಮಯದಲ್ಲಿ ಕ್ವಿಕ್ಕಾಗಿ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೇನೆ. ನಾನಿಲ್ಲಿ ತವಾ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ಬೆಣ್ಣೆ ಮೆಲ್ಟ್ ಆದ ನಂತರ ನಾನಿಲ್ಲಿ ಬ್ರೆಡ್ಡನ್ನು ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಎರಡೂ ಕಡೆ ತುಪ್ಪ ಅಥವಾ ಬೆಣ್ಣೆಯನ್ನು ಹಚ್ಚಿ ರೋಸ್ಟ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕ್ರಂಚಿಯಾಗಿ ಆಗುತ್ತೆ ಬ್ರೆಡ್ಡು. ಆ ರೀತಿಯಾಗಿ ಕ್ರಂಚಿಯಾಗಿ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನೋಡಿ, ಈ ರೀತಿಯಾಗಿ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಸ್ಲಿಮ್ಮಲ್ಲಿ ಉರಿಯನ್ನು ಇಟ್ಟು ಬೇಯಿಸ್ಕೋಬೇಕಾಗತ್ತೆ. ಸೊ ಆನಂತರ ಒಂದು ಸ್ಲೈಸ್ನ ಮೇಲೆ ನಮಗೆ ಬೇಕಾಗಿರುವಂಥ ಹಾಗೆ ಕಟ್ ಮಾಡಿರುವಂಥ ತರಕಾರಿಗಳನ್ನು ಜೋಡಿಸ್ಕೋಬೇಕು. ಸೊ ಆನಂತರ ಇನ್ನೊಂದು ಪೀಸ್ ಬ್ರೆಡ್ನಿಂದ ಅದನ್ನು ಹಾಗೆ ಕ್ಲೋಸ್ ಮಾಡಿ ಎರಡೂ ಕಡೆ ಬೇಯಿಸ್ಕೊಂತು ಅಂತಂದರೆ ಸ್ಯಾಂಡ್ವಿಚ್ ರೆಡಿ ಆಗುತ್ತೆ.
ಇದು ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಈಸಿ, ಹಾಗೆಯೇ ಕ್ವಿಕ್ಕಾಗಿ ಮಾಡೋ ಅಂಥದ್ದು. ಸಮ್ಟೈಮ್ಸ್ ಮಕ್ಕಳು ಹುಷಾರಿಲ್ಲ ಅಂದಾಗ ಬಾಯಿ ಕೆಟ್ಟಿರುತ್ತೆ, ಆ ಟೈಮಲ್ಲಿ ಕೂಡ ಏನಾದರೂ ಕೇಳ್ತಾ ಇರ್ತಾರೆ. ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದೊಂದು ಸಲ ನಮಗೆ ಬೇಗ ಟಿಫನ್ ಮಾಡೋಕ್ಕಾಗಿರಲ್ಲ, ಮತ್ತು ಎಲ್ಲಾದರೂ ಹೊರಗಡೆ ಹೋಗಿ ಬಂದಿರ್ತೀವಿ, ಹಸ್ವಾಗಿರುತ್ತೆ ಮಕ್ಕಳಿಗೆ. ಆ ಟೈಮಲ್ಲಿ ನಾವು ಇದನ್ನು ಆರಾಮಾಗಿ ಕ್ವಿಕ್ಕಾಗಿ ಮಾಡುವಂಥ ಒಂದು ರೆಸಿಪಿ ಅಂತ ಹೇಳ್ಬೋದು. ಹಾಗೆ ತರಕಾರಿಗಳನ್ನು ತಿನ್ನೋದಕ್ಕೆ ತುಂಬ ಹಿಂಸೆ ಪಡ್ತಿರ್ತಾರೆ, ಈ ರೀತಿಯಾಗಿ ಮಾಡಿಕೊಟ್ರೆ ಆರಾಮಾಗಿ ತಿನ್ಕೋತಾರೆ. ಸೊ ನಾನಿಲ್ಲಿ ಸ್ಯಾಂಡ್ವಿಚ್ನ ಮಾಡಿಕೊಟ್ಟೆ. ಹಾಗೆ ನಾನು ಒಂದು ಲೋಟ ಗಂಜಿಯನ್ನು ಮಾಡಿಕೊಂಡೆ, ಅಂದರೆ ಮಾಲ್ಟನ್ನು ಮಾಡಿಕೊಂಡು ಕುಡಿದೆ. ಇವತ್ತು ಸ್ವಲ್ಪ ಅಡುಗೆ ಮಾಡಿಬಿಡೋಣ, ಬೇಗ ಅಡುಗೆ ಮಾಡಿಕೊಂಡು ಒಂದೇ ಸಲ ಊಟ ಮಾಡೋಣ ಅಂತ ಹೇಳಿಬಿಟ್ಟು ನಾನಿಲ್ಲಿ ಇವತ್ತು ಹುರುಳಿಕಾಳು ಸಾಂಬಾರು ಹಾಗೆ ಹುರುಳಿಕಾಳು ಕಾಯಿ ಹಾಲನ್ನು ಮಾಡ್ತಾಯಿದ್ದೀನಿ. ಇದು ಹಳ್ಳಿ ಕಡೆ ಇರೋರಿಗೆ ಗೊತ್ತಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಈ ಒಂದು ರೆಸಿಪಿ. ವರ್ಷದಲ್ಲಿ ಒಮ್ಮೆ ಆದರೂ ಕೂಡ ಕಾಯಿ ಹಾಲನ್ನು ತಿನ್ನಬೇಕು ಅಂತ ಹೇಳ್ತಾರೆ. ಸೊ ಹುರುಳಿಕಾಳನ್ನ ಬೇಯಿಸ್ಕೊಂಡು ಅದನ್ನು ರುಬ್ಕೊಂಡು ಕಾಯಿ ಹಾಲು ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಳ್ಳಿ ಕಡೆ ಎಲ್ಲ ಮಾರಿ ಹಬ್ಬ ಅಂತ ಮಾಡ್ತಾರೆ. ನಮ್ಮ ಕಡೆ ಅಂತೂ ಶಿವರಾತ್ರಿ ಹಬ್ಬಕ್ಕೂ ಮುಂಚೆ ಮಾರಿ ಹಬ್ಬನ ಮಾಡಿ ಈ ಹುರುಳಿಕಾಳು ಬೇಯಿಸಿ ಸಾಂಬಾರು ಮಾಡಿಕೊಂಡು ಕಾಯಿ ಹಾಲನ್ನು ಮಾಡಿಕೊಂಡು ತಿಂದ್ಬಿಟ್ಟು ಅನಂತರನೇ ತಂಬಿಟ್ಟು ತಿನ್ನಬೇಕು ಅಂತ ಅನ್ನೋ ಒಂದು ರೂಲ್ಸ್ ಕೂಡ ಇದೆ. ಸೊ ಹಾಗಾಗಿ ನಾನು ಈ ರೆಸಿಪಿನ ಮಾಡ್ತಾಯಿದ್ದೀನಿ. ಅಟ್ಲೀಸ್ಟ್ ವರ್ಷದಲ್ಲಿ ಒಮ್ಮೆ ಆದರೂ ಈ ರೆಸಿಪಿನ ತಿನ್ನೋಣ ಅಂತ ಹೇಳಿಬಿಟ್ಟು. ನಾವು ಚೈಲ್ಡ್ಹುಡ್ಡಲ್ಲೆಲ್ಲ ಈ ರೀತಿಯಾಗಿ ಅಮ್ಮ ಮಾಡ್ತಿರೋವಂಥ ರೆಸಿಪಿಗಳನ್ನ ತಿಂದು ರೂಢಿಯಾಗಿದೆ. ಸೊ ಆ ಟೈಮ್ ಬಂದ ತಕ್ಷಣ ನಮ್ಮಮ್ಮ ನನಗೆ ಜ್ಞಾಪಕ ಮಾಡಿಕೊಡ್ತಾರೆ, ಹಾಗೆ ನಾನು ಮನೆಯಲ್ಲಿ ಒಮ್ಮೆ ಮಾಡ್ಕೋತೀನಿ. ಸೊ ನೀವಿಲ್ಲಿ ನೋಡ್ಬೋದು, ನಾನಿಲ್ಲಿ ಒಂದು ಅರ್ಧ ಪಾವಷ್ಟು ಹುರುಳಿಕಾಳನ್ನು ಹಾಕ್ಕೊಂಡಿದ್ದೀನಿ. ಸೊ ಹುರುಳಿಕಾಳನ್ನ ಚೆನ್ನಾಗಿ ತೊಳೆದು ಜಾಲಿಸಿದಾದ ನಂತರ ಒಂದು 3ರಿಂದ 4 ಕಲ್ಲು ಬಂತು. ನಾವು ಎಷ್ಟೇ ಚೆನ್ನಾಗಿ ಹುಡುಕಿ ನೋಡಿ ಆರಿಸಿದ್ರೂ ಕೂಡ ಕಲ್ಲುಗಳು ಉಳ್ಕೊಂಡಿರುತ್ತೆ. ಹಾಗಾಗಿ ಆದಷ್ಟು ಕಾಳುಗಳಾಗಿರ್ಬೋದು, ಬೇಳೆ, ಅಕ್ಕಿ, ನಿಮಗೇನಾದರೂ ಕಲ್ಲಿದೆ ಅಂತ ಏನಾದರೂ ಡೌಟ್ ಬಂತು ಅಂತಂದರೆ ಅದನ್ನು ನೀಟಾಗಿ ಜಾಲಿಸ್ಕೊಂಡು ಅನಂತರ ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ಹಾಗೆ ಇಲ್ಲಿ ನಾನು ಹುರುಳಿಕಾಳನ್ನು ಉಪ್ಪು ಹಾಕಿ ಬೇಯಲಿಕ್ಕೆ ಇಟ್ಟಿದ್ದೀನಿ. ಸೊ ಹುರುಳಿಕಾಳು ಬೇಯೋ ಅಷ್ಟರಲ್ಲಿ ನಾನಿಲ್ಲಿ ಸಾಂಬಾರಿಗೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಇದು ಒಂದೊಳ್ಳೆ ಟ್ರೆಡಿಷ್ನಲ್ ರೆಸಿಪಿ. ನಿಮಗೆ ಯಾರಿಗೆಲ್ಲ ಈ ಒಂದು ರೆಸಿಪಿ ಗೊತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ರಾಗಿ ಮತ್ತು ಹುರುಳಿಕಾಳಲ್ಲಿ ಇರುವಂಥ ಶಕ್ತಿ ಯಾವುದೇ ಆಹಾರ ಪದಾರ್ಥಗಳಲ್ಲೂ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾವು ಹುರುಳಿಕಾಳು ಮತ್ತು ರಾಗಿಯನ್ನು ಯಥೇಚ್ಛವಾಗಿ ಬಳಸೋದ್ರಿಂದ ನಮ್ಮ ಆರೋಗ್ಯದ ಪರಿಸ್ಥಿತಿ ತುಂಬ ಚೆನ್ನಾಗಿ ಸುಧಾರಣೆ ಆಗುತ್ತೆ ಅಂತಲೇ ಹೇಳಬಹುದು.
ಈಗ ನಾನಿಲ್ಲಿ ಸಾಂಬಾರಿಗೋಸ್ಕರ ಒಂದು ಕಡೆ ಅರ್ಧ ಈರುಳ್ಳಿನ ದಪ್ಪದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು ಅರ್ಧ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು 3ರಿಂದ 4 ಹಸಿ ಮೆಣಸಿನ್ಕಾಯಿನ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸುಲ್ಕೋತಾ ಇದ್ದೀನಿ. ಬೆಳ್ಳುಳ್ಳಿನ ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಮಾಡ್ತಾ ಇರೋದು ಒಣ ಹುರುಳಿಕಾಳಿನ ಬಸ್ಸಾರು. ಸೊ ಬಸ್ಸಾರಿಗೆ ಈ ಬೆಳ್ಳುಳ್ಳಿ ಏನಿದೆ ಅದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಂತ ಹೇಳಿಬಿಟ್ಟು ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಅಷ್ಟರಲ್ಲಿ ಹುರುಳಿಕಾಳು ಕೂಡ ಬೇಯ್ಕೊಂಡಿದೆ. ಸೊ ಅದನ್ನು ಎತ್ತಿಟ್ಕೊಂಡು ಇವಾಗ ಸಾಂಬಾರಿಗೋಸ್ಕರ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಆಗಲೇ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಹಾಕೋತಾ ಇದ್ದೀನಿ. ಈರುಳ್ಳಿನ ಸ್ವಲ್ಪ ಉದ್ದಕ್ಕೆ ಸೀಳಿರುವಂಥ ಈರುಳ್ಳಿನ ಒಗ್ಗರಣೆಯಲ್ಲಿ 1-2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಇಲ್ಲ ಒಲೆಯಲ್ಲಿ ಅಡುಗೆ ಮಾಡೋರು ಕೆಂಡ ಇದೆ ಅಂದರೆ ಕೆಂಡದ ಒಳಗಡೆ ಹಾಕಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಸುಟ್ಟು ಮಾಡಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಆದರೆ ನಮಗೆ ಇಲ್ಲಿ ಒಲೆ ಇಲ್ದಲೇ ಇರೋ ಕಾರಣ ಆದಷ್ಟು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡೇ ಹಾಕೋಬೇಕು. ಸೊ ನೋಡ್ಬೋದು ಈಗ ಆಲ್ಮೋಸ್ಟ್ ಒಂದು ಅರ್ಧದಷ್ಟು ಬಾಯ್ಲ್ ಆಗಿದೆ. ಈಗ 1 ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಸಾಂಬಾರಿಗೆ ಜೀರಿಗೆನ ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಜಾಸ್ತಿ ಹಾಕೋದ್ರಿಂದ ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆದಷ್ಟು ಒಂದು 5 ನಿಮಿಷ ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕು. ಸೊ ಫ್ರೈ ಮಾಡ್ಕೊಂಡಿದ್ದು ಆದ ನಂತರ ಇದಕ್ಕೆ ಸ್ವಲ್ಪ ಕಾಯಿ ತುರಿನೂ ಕೂಡ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಕಾಯಿ ತುರಿಯನ್ನು ಹಾಕ್ಕೊಂಡು ಇದನ್ನು ನೀಟಾಗಿ ಹುರ್ಕೋತಾ ಇದ್ದೀನಿ. ಸೊ ಟೊಮೊಟೊ ಎಲ್ಲ ಸಾಫ್ಟಾಗಿದೆ, ಹಾಗೆ ಈರುಳ್ಳಿ ಎಲ್ಲ ಬ್ರೌನ್ ಕಲರ್ ಬಂದಿದೆ. ಈ ಹಂತದಲ್ಲಿ ನಾವು ಅದನ್ನು ತೆಗೆದಿಟ್ಕೊಂಡು ಮಿಕ್ಸಿ ಜಾರ್ಗೆ ತಣ್ಣಗಾದ ನಂತರ ಹಾಕೋತಾ ಇದ್ದೀನಿ. ನೋಡಿ, ಇಷ್ಟು ಇಂಗ್ರೀಡಿಯೆಂಟ್ಸ್ನ ಹುರಿದು ಹಾಕ್ಕೊಂಡಿದ್ದಾದ ನಂತರ ಅದಕ್ಕೆ ಸಾಂಬಾರು ಪೌಡರು ಮತ್ತು ಅಚ್ಚ ಖಾರದ ಪುಡಿನ ಹಾಕ್ಕೊಂಡು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೊಂಡು ರುಬ್ಕೊಳ್ಳೋ ಅಂಥದ್ದು. ಹಾಗೆ ನಾನಿಲ್ಲಿ ಬೇಯಲಿಕ್ಕಿಟ್ಟಿರುವಂಥ ಹುರುಳಿಕಾಳನ್ನ ಬೆಂದಿದೆಯಾ ಅಂತ ನೋಡ್ತಾ ಇದ್ದೀನಿ. ನನಗೆ ಹುರುಳಿಕಾಳನ್ನ ಒಗ್ಗರಣೆ ಮಾಡಿ ತಿನ್ನೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ನಾನು ಹೊಡೆಸಿರೋ ಅಂಥದ್ದು 3 ವಿಷಲ್ಲು. 3 ವಿಷಲ್ಗೆ ಇಷ್ಟೊಂದು ಚೆನ್ನಾಗಿ ಬೇಯುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ತುಂಬಾ ಚೆನ್ನಾಗಿ ಬೆಂದಿತ್ತು. ಹಾಗೆ ನಾನು ಹೇಳ್ದಾಗೆ ಸಾಂಬಾರು ಪೌಡರು ಮತ್ತು ಖಾರದ ಪುಡಿನ ಎರಡನ್ನೂ ಹಾಕಿ ಅದಾದ ನಂತರ ನಾನಿಲ್ಲಿ ಬೇಯಿಸಿಟ್ಕೊಂಡಿರೋವಂಥ ಸ್ವಲ್ಪ ಹುರುಳಿಕಾಳನ್ನು ಹಾಕಿ ಈಗ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸೊ ಇನ್ನೊಂದು ಕಡೆ ನಾನಿಲ್ಲಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಕಾಳು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನಿಲ್ಲಿ ಅರ್ಧದಷ್ಟು ಕಾಳನ್ನು ಒಗ್ಗರಣೆಯನ್ನು ಮಾಡ್ಕೊತಾ ಇದ್ದೀನಿ.
ಇದಕ್ಕೆ ಮಾಮೂಲಿ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಜೀರಿಗೆ, ಒಂದು ಅರ್ಧ ಹೋಳ್ನಷ್ಟು ಈರುಳ್ಳಿ, ಹಾಗೆ ಒಂದು 2 ಹಸಿಮೆಣಸಿನ್ಕಾಯಿ, ಕರಿಬೇವು ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆನಂತರ ಬೇಯಿಸಿಟ್ಕೊಂಡಿರುವಂಥ ಹುರುಳಿಕಾಳನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತು ಅಂತಂದರೆ ಹುರುಳಿಕಾಳು ಪಲ್ಯ ಅಥವಾ ಹುರುಳಿಕಾಳು ರೆಡಿಯಾಗತ್ತೆ. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಕಾಯಿ. ಕಾಯನ್ನು ಜಾಸ್ತಿ ಹಾಕೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬಹುದು. ಹಾಗೆ ನಾನಿಲ್ಲಿ ಸಾಂಬಾರಿಗೋಸ್ಕರ ಈಗ ರುಬ್ಕೊಂಡಿದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಮಸಾಲೆ. ನಾನಿಲ್ಲಿ ಸಾಂಬಾರಿಗೆ ಯಾವುದೇ ರೀತಿಯ ಹಸಿ ಮಸಾಲೆಯನ್ನು ಹಾಕಿಲ್ಲ, ಜಸ್ಟ್ ಪುಡಿಗಳನ್ನು ಹಾಕಿ ಮಾಡುವಂಥ ಆ ಹುರುಳಿಕಾಳು ಸಾಂಬಾರು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನೋಡ್ಬೋದು, ಸಪ್ಪೆಸರು ಏನಿತ್ತು ಅದನ್ನು ಫಸ್ಟು ನಾನಿಲ್ಲಿ ಒಗ್ಗರಣೆನ ಹಾಕ್ಕೊಂಡು ಆನಂತರ ನಾನಿಲ್ಲಿ ರುಬ್ಬಿಟ್ಕೊಂಡಿರುವಂಥ ಮಸಾಲೆಯನ್ನು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡು ಆನಂತರ ಹುಣಸೆ ಹುಳಿನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನೀರನ್ನು ಹಾಕ್ಕೊಂಡು, ಅಥವಾ ಹುರುಳಿಕಾಳು ಬೇಯಿಸಿರುವಂಥ ಕಟ್ಟಿದೆ ಅಂತಂದರೆ ಅದನ್ನೇ ಇದಕ್ಕೆ ಸೇರಿಸ್ಕೋಬಹುದು. ಸೇರಿಸ್ಕೊಂಡಿದ್ದಾದ ನಂತರ ಚೆನ್ನಾಗಿ ಕುದಿಸ್ಕೊಂತು ಅಂತಂದರೆ ಸಾಂಬಾರು ರೆಡಿ ಆಯಿತು. ಹೇಗೂ ಹುರುಳಿಕಾಳು ಸಾಂಬಾರು ಮಾಡ್ತಾಯಿದ್ದೀನಿ, ಸೊ ಕಾಯಿ ಹಾಲನ್ನು ಮಾಡಿಬಿಡೋಣ. ತುಂಬ ದಿನಗಳೇ ಆಗಿದೆ, ವರ್ಷಗಳೇ ಆಗಿದೆ ಅಂತಲೇ ಹೇಳ್ಬೋದು. ನಾವಿಲ್ಲಿ ಸಿಟಿನಲ್ಲಿ ಸೇರಿಕೊಂಡಾಗಲಿಂದ ಸ್ವಲ್ಪ ಹಳ್ಳಿ ಅಡುಗೆ ಕಡೆಗೆ ಅಷ್ಟೊಂದು ಗಮನವನ್ನು ಕೊಟ್ಟಿಲ್ಲ. ಹಾಗೆ ಯಾವ ಸೀಸನಲ್ಲಿ ಏನು ತಿನ್ನಬೇಕು ಅಂತ ಕೂಡ ನಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ನಾವು ಯಾವುದೋ ಒಂದು ಸಾಂಬಾರು, ಯಾವುದೋ ಒಂದು ತರಕಾರಿ ಏನೋ ಒಂದು ತೊಗೊಂಬಂದು ತಿಂದ್ಬಿಟ್ಟು ಸುಮ್ಮನಾಗ್ತಾ ಇರ್ತೀವಿ. ಸೊ ಪ್ರತಿಯೊಂದು ಸೀಸನ್ಗೂ ಕೂಡ ಅದರದ್ದೇ ಆದಂತಹ ಆಹಾರ ಕ್ರಮಗಳು, ಪದ್ಧತಿಗಳನ್ನು ನಮ್ಮ ಹಿರಿಯರು ಮಾಡಿರ್ತಾರೆ. ಆದರೆ ನಾವು ಸಮ್ಟೈಮ್ಸ್ ಅದನ್ನು ಮರ್ತಿರ್ತೀವಿ ಅಂತಲೇ ಹೇಳ್ಬೋದು. ಅದಕ್ಕೆ ನಾನಿವತ್ತು ತುಂಬ ಟ್ರೆಡಿಷ್ನಲ್ ಆಗಿರುವಂಥ ಈ ರೆಸಿಪಿನ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಹುರುಳಿಕಾಳನ್ನ ಜಾಸ್ತಿನೇ ಬೇಯಿಸ್ಕೊಂಡಿದ್ದೆ, ಹಾಗಾಗಿ ಒಂದಷ್ಟು ಹುರುಳಿಕಾಳನ್ನ ನಾನಿಲ್ಲಿ ಮಿಕ್ಸಿನಲ್ಲಿ ಪುಡಿ ಮಾಡ್ಕೊಂಡಿದ್ದೀನಿ. ಸೊ ಮಿಕ್ಸಿಗೆ ಹಾಕೋದಕ್ಕಿಂತ ಹೊರಳುಕಲ್ಲಲ್ಲಿ ರುಬ್ಬೋದ್ರಿಂದ ಒಂದೇ ಸಮವಾಗಿ ಬರುತ್ತೆ. ಸೊ ಮಿಕ್ಸಿಗೆ ಹಾಕೋದ್ರಿಂದ ಸ್ವಲ್ಪ ಸಣ್ಣಗಾಗ್ಬಿಡುತ್ತೆ. ಆದರೂ ನೋಡಿ ಈ ರೀತಿಯಾಗಿ ತರಿ ತರಿಯಾಗಿ ರುಬ್ಕೋಬೇಕು. ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಬೆಲ್ಲ, ಕಾಯಿ ಮತ್ತು ಏಲಕ್ಕಿನ ಹಾಕಿ ರುಬ್ಕೊಂಡು ಕಾಯಿ ಹಾಲನ್ನ ಮಾಡಿದ್ದೀನಿ. ಹಾಗೆ ತುಂಬ ಟೇಸ್ಟಿಯಾಗಿರುವಂಥ ಹುರುಳಿಕಾಳು ಸಾಂಬಾರನ್ನು ಮಾಡಿದ್ದೀನಿ. 2 ದಿನ ಇದನ್ನು ಆರಾಮಾಗಿ ಊಟ ಮಾಡ್ಬೋದು ಸಾಂಬಾರಲ್ಲಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಕಾಯಿಸಿದಷ್ಟು ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ನೋಡ್ಬೋದು ಹುರುಳಿಕಾಳನ್ನ ಪಲ್ಯವನ್ನು ಈಗ ನಾನು ಬಡಿಸ್ತಾ ಇದ್ದೀನಿ. ಹಾಗೆ ಇವತ್ತು ಸ್ವಲ್ಪ ಹಬ್ಬದ ಊಟದ ಥರನೇ ಇತ್ತು, ತುಂಬ ಚೆನ್ನಾಗಿತ್ತು. ನನ್ನ ಮಗಳಂತೂ ತುಂಬಾ ಇಷ್ಟಪಟ್ಟು ತಿಂದಳು.
ಈ ಒಂದು ಹುರುಳಿಕಾಳು ಕಾಯಿಹಾಲು ಮತ್ತು ಪಲ್ಯ ಹಾಗೆ ಹುರುಳಿಕಾಳು ಸಾಂಬಾರು ರೆಸಿಪಿನ ನಾನಿವತ್ತು ಟ್ರೆಡಿಷ್ನಲ್ ರೆಸಿಪಿಯನ್ನು ಶೇರ್ ಮಾಡಿದ್ದೀನಿ. I hope ನಿಮ್ಗೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಕೂಡ ಭಾವಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇನ್ನೊಂದಷ್ಟು ಮಾಹಿತಿಯೊಂದಿಗೆ ಹಾಗೆ ಇನ್ನಷ್ಟು ಇದೇ ರೀತಿಯ ಟ್ರೆಡಿಷ್ನಲ್ ರೆಸಿಪಿಯೊಂದಿಗೆ ಮತ್ತೆ ಮತ್ತೆ ನಾನು ಸಿಗ್ತಾ ಇರ್ತೀನಿ. ಸೊ ನನ್ನನ್ನು ಮತ್ತೆ ನೋಡಬೇಕು ಅಂದರೆ ನೀವು ನನ್ನ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾದ ನಂತರ ನೀವು ನಿಮ್ಮ ಒಂದು ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಿ ಅಂತ ಹೇಳ್ತಾ ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ ಸ್ನೇಹಿತರೆ.